ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಮೃತಾಪುರ ಸಂಭ್ರಮ ಶನಿವಾರ ಆರೋಗ್ಯಕರ ಜೀವನ ಶೈಲಿ.
ಉತ್ತಮ ಆರೋಗ್ಯಕ್ಕೆ ಯೋಗಾಸನ ಹಾಗೂ ಹೊರಾಂಗಣ ಆಟಗಳು ಅಗತ್ಯ. One,
One,
two,
two,
three, four.
three, Four.
ವೈಯಕ್ತಿಕ ಸ್ವಚ್ಛತೆ. ಪ್ರತಿದಿನ ಹಲ್ಲು ಉಜ್ಜಬೇಕು, ಪ್ರತಿದಿನ ಸ್ನಾನ ಮಾಡಬೇಕು, ಪ್ರತಿದಿನ ತಲೆಯ ಬಟ್ಟೆ ಹಾಕಬೇಕು, ಪ್ರತಿದಿನ ತಲೆ ಬಾಚಿಕೊಳ್ಳಬೇಕು, ಪ್ರತಿ ವಾರ ಉಗುರುಗಳನ್ನು ಕತ್ತರಿಸಬೇಕು. ಮನೆಯ ಸುತ್ತಮುತ್ತ ಪ್ರತಿದಿನ ಕ್ಲೀನ್ ಮಾಡ್ಕೊಬೇಕು.
ಕಸವನ್ನು ಮನೆಯಿಂದ ದೂರ ಹಾಕಬೇಕು. ಚರಂಡಿಯಲ್ಲಿ ನೀರನ್ನು ನಿಲ್ಲದ ಥರ ನೋಡ್ಕೊಬೇಕು.
ತರಕಾರಿ ಹಣ್ಣುಗಳನ್ನು ಹೆಚ್ಚಾಗಿ ತಿನ್ನಬೇಕು.
ಧಾನ್ಯಗಳನ್ನು, ಮೊಳಕೆ ಕಾಳುಗಳನ್ನು ತಿನ್ನಬೇಕು.
ಮೊಳಕೆ ಕಟ್ಟಿದ ಕಾಳುಗಳನ್ನು ತಿನ್ನಬೇಕು.
ತೆರೆದಿರುವ ತಿಂಡಿಗಳನ್ನು ತಿನ್ನಬಾರದು.
ಜಾತ್ರೆಯಲ್ಲಿ, ಸಂತೆಯಲ್ಲಿ ಏನು ತಿನ್ನಬಾರದು.
Very good.